ನಮಸ್ತೆ. ಆನ್ಲೈನಿಂದ ಒಂದಷ್ಟು ಸ್ಯಾರಿಗಳನ್ನ ಆರ್ಡ್ರ್ ಮಾಡಿದ್ದು, ಅವನ್ನೆಲ್ಲ ಪಿಕೋ ಪಾಲ ಮಾಡ್ಬೇಕಾರೆ ಹಂಗೆ ಮಾಡ್ಲಾರ್ದೆ ಇಟ್ಟಿದ್ನಿ. ಆ ವಿಡಿಯೋಗಳನ್ನು ಹಂಗೆ ಒಂದಷ್ಟು ಪೆಂಡಿಂಗ್ ಉಳಿದಿದ್ದು, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳತ್ತಾನೆ. ಹಂಗೆ ಇವತ್ತಿನ ವಿಡಿಯೋದಾಗ ನಾನು ಏನು ತೋರ್ಸತ್ತನಪ್ಪ ಅಂತಂದ್ರೆ, ನಾವು ನಾರ್ಮಲಾಗಿ ಮನೆಯೊಳಗಿರುವಂಥ ಮಿಷಿನ್ ಒಳಗನ ನಾವು ಸ್ಟಿಚಿಂಗ್ ಮಾಡ್ಕೋಬೋದು ಪಾಲ್ಗಳನ್ನ. ಅಷ್ಟೇ ಅಲ್ದನ ಇನ್ನೂ ಒಂದು ಏನಪ್ಪ ಅಂತಂದ್ರೆ, ನಾನು ಹಿಂದೆ ಏನು ವಿಡಿಯೋದಾಗ ಶಾರ್ಟ್ಸ್ ಹಾಕಿದ್ನಿ ನಿನ್ನೆ ವಿಡಿಯೋದಾಗ, ಜೋಳದ ಹಿಟ್ಟಿನ ಮುದ್ದೆ ಮಾಡೋದು ಹೆಂಗೆ ಅಂಥೇಳಿ. ಅದನ್ನು ನಾನು ಇವತ್ತಿನ ವಿಡಿಯೋದಾಗ ತೋರ್ಸಾತನಿ ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋದಾಗ ಏನೇನೆಲ್ಲ ಐತಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಹಂಗೆ ನಾನು ನಿಮ್ಗೆ ಒಂದಷ್ಟು ಉಪಯುಕ್ತಕರ ಮಾಹಿತಿಗಳನ್ನು ಅದಾವ ಈ ವಿಡಿಯೋದಾಗನ. ಹಲಸಿನ ಹಣ್ಣನ್ನು ಹೆಂಗೆ ಹಣ್ಣು ಹಾಕಬೇಕು, ಹಸಿ ಇರುವಂಥ ಹಲಸಿನಕಾಯಿ, ಹಂಗನ ನಾವು ನಾರ್ಮಲ್ ಆಗಿರುವಂಥ ಇದ್ರೊಳಗನ ಸ್ಟಿಚಿಂಗನ್ನು ನಾವು ಹೆಂಗೆ ಮಾಡ್ಕೋಬೋದು ಹೊಲಿಗೆ ಯಂತ್ರದಾಗ ಅನ್ನೋದನ್ನು ನಾನು ಇವತ್ತು ತೋರ್ಸಾತನಿ. ಹೆಲ್ಪ್ಫುಲ್ ವಿಡಿಯೋ ಅದಾವು, ಎಲ್ಲರಿಗೂ ಯೂಸ್ ಆಗುವಂಥ ವಿಡಿಯೋ ಅದಾವು. ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡದೆ ಇರೋರು ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ವೈಟ್ ಕಲರ್ ಸ್ಯಾರಿ ಬೇಕು ಬೇಕು ಅಂತ ನಾ ತರ್ಸಿದ್ನಿ. ನನ್ನ ಬರ್ತ್ಡೇ ಟೈಮಿಗೆ ನಾ ತರ್ಸಿದ್ನಿ. ಅವತ್ತೊಂದು ದಿನ ಅಷ್ಟೇ ಉಟ್ಕೊಂಡು ಹಾಗೆ ಇಟ್ಬಿಟ್ನಿ. ಇದ್ರೊಳಗಿರುವಂಥ ಚ ಬ್ಲೌಸ್ ಏನೈತಲ್ಲ, ಇದು ನನಗೆ ಇಷ್ಟ ಆಯಿತು. ಆದರೆ ಇದ್ರ ಜೊತೆ ಇದು ಮ್ಯಾಚ್ ಆಗಂಗಿಲ್ಲ, ವೈಟ ಎರಡು ಐತೆ ಅಂಥೇಳಿ ಅದ್ರ ಜೊತೆ ಬ್ಯಾರೇನ ಮ್ಯಾಚ್ ಮಾಡ್ಕೊಂಡೆ ಅಂತ ತೊಗೊಂಬಂದ. ಮತ್ತು ಬ್ಲ್ಯಾಕ್ ಕಲರ್ ಸ್ಯಾರಿನೂ ಅಷ್ಟೇ ಈಗೊಂದು ಆನ್ಲೈನ್ದಾಗ ತರಿಸಿದ್ದೆ, ಅದು ಪ್ಲೇನ್ ಇತ್ತು, ಅದು ಒಂದು ಟೈಪ್ ಇತ್ತು. ಇದು ಏನೈತೆ ಅಂದ್ರೆ ಒಂದು ಸ್ವಲ್ಪ ಡಿಸೈನ್ ಐತಿ, ಫುಲ್ ಸಾಫ್ಟ್ ಐತಿ. ಇದು ನಂಗೆ ಭಾಳನ ಇಷ್ಟ ಆಗಿತ್ತು. ಇದನ್ನು ಅಷ್ಟೇ ಫಾಲ್ ಹಚ್ಕೋಬೇಕು ಅಂತ ಸುಮಾರು ಹತ್ತು ಇಂಚನ್ನು ನಾನು ಇಂಚನ್ನು ನೋಡ್ಕೊಳತ್ತೀನಿ. ನೋಡ್ಕೊಂಡು ಒಂದು ಮಾರ್ಕನ್ನು ಮಾಡಿ ಇಟ್ಕೊಳತ್ತೀನಿ. ಮಾರ್ಕ್ ಮಾಡಿ ಇಟ್ಕೊಂಡು ನಾವು ನಮ್ಗೆ ಫಾಲ್ ಹಚ್ಚೋಕೆ ಈಜಿ ಆಗ್ತತಿ ಅನ್ನೋ ಕಾರಣಕ್ಕಾಗಿ ಸಿಂಪಲ್ ಆಗಿರೋ ಸ್ಯಾರಿಗಳನ್ನೆಲ್ಲ ನಾವು ನಮ್ಮ ಅತ್ತೆಗೆ ಏನಾದರೂ ಸ್ಟಿಚಿಂಗ್ ಮಿಷನ್ ಇದ್ರೆ ನಾವು ಮನೆ ಒಳಗನ ಹಚ್ಕೋಬೋದು ಆರಾಮಾಗಿ. ಇಲ್ಲಿ ಏನೋ ಹೆವಿ ಸ್ಯಾರಿ, ಕಾಸ್ಟ್ಲಿ ಸ್ಯಾರಿಗಳಿತ್ತು, ನಿಮಗೇನೋ ಹೆದರಿಕೆ ಆಗ್ತೈತಿ ಅಂತಂದ್ರೆ ನಾವು ಹೊರಗಡೆ ಮಸೀನ್ ಅದರದ್ದೇ ಆದಂಥ ಸಪ್ರೇಟ್ ಮಷೀನ್ ಇರ್ತೈತಿ, ಫಾಲ್ ಹಚ್ಚೋಕೆ ಪಿಕೋಕ ಅಲ್ಲಿ ಕೊಟ್ರೆ ಆಯಿತು. ನಾರ್ಮಲ್ ಆಗಿರೋ ಸ್ಯಾರಿಗಳನ್ನ ಏನೈತಿ ಇವನ್ನ ನಾವು ಮನೆಯೊಳಗೆ ಹಚ್ಕೊಂಡ್ರೆ ಆಯಿತು ಅಂಥೇಳಿ ನಾನು ಹಚ್ಕೊಳತ್ತೀನಿ. ಒಂಚೂರು ಈ ಕಡೆ ಮಡಚಿಕೊಂಡ ಇಟ್ಕೊಂಡನಿ. ಹಿಂಗೆ ಮಡಿಚಿಟ್ಕೊಂಡು ನಾವು ನೀಟಂಗೆ ನೋಡ್ಕೊಂಡು ಸಮಾಧಾನವಾಗಿ ನಾವು ಸ್ಟಿಚಿಂಗ ಮಾಡ್ಕೋಬೇಕಾಗ್ತೈತಿ. ನಿಮಗೆ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ, ಹೆದರಿಕೆ ಆಗ್ತೈತಿ ಅಂದ್ರೆ ನೀವು ಗುಂಡು ಪಿನ್ಗಳ ಸಹಾಯನೂ ಮಾಡ್ಕೊಂಡು ಹಚ್ಕೋಬೋದು. ಕೆಲವೊಬ್ರು ಏನೈತಿ ಕೆಳಗಡೆ ಮಾತ್ರ ಸ್ಟಿಚಿಂಗನ್ನು ಟಿಪ್ಪಿಯನ್ನು ಸ್ವಲ್ಪ ಹೆಚ್ಚಿಗೆ ದೊಡ್ಡದು ಇಡಬೇಕಾಗ್ತೈತಿ, ಏನೋ ಒಂದಟ್ಟು ಮಿಸ್ಟೇಕ್ ಆದ್ರೂ ಬಿಚ್ಚಾಕೆ ಬರ್ತೈತಿ ಅನ್ನೋ ಕಾರಣಕ್ಕಾಗಿ ಅದಕ್ಕನ್ನು ಟಿಪ್ಪಿನ ನಾನು ಫೈವ್ ನಂಬರನ್ನು ಇಟ್ಕೊಂಡಿದ್ನಿ. ಒಂದು ಸ್ವಲ್ಪ ದೊಡ್ಡ ಸ್ಟಿಚ್ಚನ್ನು ಹಾಕ್ಬೇಕಂಥೇಳಿ. ಮೇಲ್ಗಡೆ ಏನೈತಿ ನಿಮಗೆ ಕಂಫರ್ಟ್ ಅಂತ ಅನ್ಸಿದ್ರೆ ನೀವು ಕೈ ಹೊಲಿಗೆನ ಹಾಕೋಬೋದು, ಎಮ್ಮಿಂಗ್ ಅಂತಾರಲ್ಲ ಆ ಟೈಪ. ಇಲ್ಲಪ್ಪ ಅಂತಂದ್ರೆ ಎರಡು ಸೈಡನ್ನು ನೀವು ಸ್ಟಿಚಿಂಗ ಮಾಡ್ಕೋಬೋದು. ನನಗೆ ಒಂದಷ್ಟು ಸ್ಯಾರಿಗಳನ್ನ ಹಾಕಿ ಸ್ಟಿಚಿಂಗ್ ಮಾಡಿ ರೂಢಿ ಆಗಿಬಿಟ್ಟೈತಿ. ನಾನು ಈಸಿಯಾಗಿನ ಹಾಕಿಬಿಡ್ತೀನಿ ಸ್ಟಿಚಿಂಗ. ಮತ್ತು ಮೇಲ್ಗಡೆನೂ ಹಾಕಿರ್ತೀನಿ, ಕೆಳಗಡೆನೂ ಸ್ಟಿಚಿಂಗ್, ಎರಡೂ ಟೈಪನ್ನು ನಾನು ಎಮ್ಮಿಂಗ್ ಮಾಡ್ಕೊಂಡಿರಂಗಿಲ್ಲ.
ನಡಿತೈತಿ ನಾರ್ಮಲ್ ಆಗಿರೋ ಸೀರೆಗಳಂತ. ಆದ್ರೆ ಹಾಕುವಾಗ ಹುಷಾರಿಂದ ಹಾಕಬೇಕಾಗ್ತೈತಿ. ಇಷ್ಟನ ನೋಡ್ಕೊಂಡು ಸಮಾನವಾಗಿ ಅದ್ರ ಏನೈತಲ್ಲ ಅದನ್ನು ಕಾಟನ್ ಬಟ್ಟೆನ ಮೇಲ್ಗಡೆ ನೋಡ್ಕೊಂಡು ಇಟ್ಕೊಂಡು ಆರಾಮಾಗಿ ನೀವು ಇದು ಮಾಡಬೇಕಾಗ್ತೈತಿ, ಜಗ್ದೇ ಇರುವಂಗೆ. ಇನ್ನೊಂದು ಈ ವೈಟ್ ಬ್ಲೌಸ್ ಪೀಸ್ ಏನೈತಲ್ಲ ಅದಕ್ಕೆ ಒಂಚೂರು ಗೋಲ್ಡನ್ ವರ್ಕ್ ಏನಾದರೂ ಮಾಡಿಬಿಟ್ಟು ಚೆಕ್ ಸ್ಯಾರಿ ಒಳಗೆ ಇದು ಸಖತ್ತಾಗಿ ಮ್ಯಾಚ್ ಆಗ್ತೈತಿ. ಇತ್ತೀಚೆಗೆ ಇನ್ಸ್ಟಾದಲ್ಲೆಲ್ಲ ನಾನು ನೋಡಾಕತ್ತಿದ್ನಿ ಚೆಕ್ ಸ್ಯಾರಿಗಳಿಗೆ ವೈಟ್ ಕಲರ್ ಬ್ಲೌಸ್ ಮ್ಯಾಚ್ ಮಾಡೋದು. ಮತ್ತು ಮೈಸೂರು ಸಿಲ್ಕ್ ರೆಡ್ ಸ್ಯಾರಿ ಬಾದಾಮಿ ಇದು ಇರ್ತೈತಲ್ಲ ದಡಿ, ಅದಕ್ಕನ ರೆಡ್ ಕಲರ್ ಸ್ಯಾರಿಗೂ ಮ್ಯಾಚ್ ಮಸ್ತ್ ಆಗ್ತೈತಿ. ಅದಕ್ಕೆ ಅದನ್ನ ಎತ್ತಿಟ್ನಿ, ಅದನ್ನ ಒಂಥರ ಪ್ಲ್ಯಾನ್ ಐತಿ ಹಂಗೆ ಮಾಡಬೇಕು ಅಂತ. ಅದೇ ಥರ ಬ್ಲೌಸಾಗೆ ಸ್ಯಾರಿನೂ ತೊಗೋಬೇಕಂತ ನೋಡಿರಿ. ವೈಟ್ ಕಲರ್ ಸ್ಯಾರಿಗೂ ನಾನು ಸ್ಟಿಚ್ ಇದನ್ನು ಮಾಡಿದ್ನಿ, ಫಾಲ್ ಹಚ್ಕೊಂಡು ಯಂತ್ರದ ಮಿಷಿನ್ ಮೇಲೆ ಹಚ್ಕೊಂಡು ಎರಡಕ್ಕೂ ಹಚ್ಚಿಟ್ಟಿದ್ನಿ. ಮತ್ತು ಈ ಸ್ಯಾರಿಗೆ ಎರಡೂ ವೈಟ್ ಆದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ, ಕಾಂಬಿನೇಷನ್ ಒಂದು ಸ್ವಲ್ಪ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಬೇಕು ಅಂಥೇಳಿ ಪ್ಲ್ಯಾನ್ ಮಾಡಿ ಇದಕ್ಕೆ ರೆಡ್ ಕಲರ ವೆಲ್ವೆಟ್ ಬ್ಲೌಸನ್ನು ಮ್ಯಾಚ್ ಮಾಡಿದ್ನಿ. ವೆಲ್ವೆಟ್ ಬ್ಲೌಸ್ ಪೀಸನ್ನು ತೊಗೊಂಡು ರೆಡ್ ಕಲರ ಸ್ವಲ್ಪ ವರ್ಕ್ ಇರೋದನ್ನು ಇದಕ್ಕೆ ಸ್ಟಿಚ್ ಮಾಡ್ಸೀನಿ. ಇದ್ರ ಜೊತೆನ ಈ ಬ್ಲೌಸಿಗೆ ಬೇರೆ ಸೀರೆನ ಮ್ಯಾಚ್ ಮಾಡಬೇಕು ಅಂತ ಸರ್ಚ್ ಮಾಡಿ ಇಟ್ಕೊಂಡನಿ. ಇನ್ನು ಹೊರಗಡೆ ಅಂಗಡಿ ಒಳಗೆ ಸಿಕ್ಕರೆ ತೊಗೋಬೇಕು, ಇಲ್ಲ ಅಂತಂದ್ರೆ ಆನ್ಲೈನ್ದಾಗನ ಅದನ್ನು ಶಾಪ್ ಮಾಡ್ಬೇಕಂಥೇಳಿ ಪ್ಲ್ಯಾನ್ ಮಾಡಿ ಇಟ್ಕೊಂಡನಿ. ಒಂದಷ್ಟು ಪ್ಲ್ಯಾನ್ಗಳ ಈಗ ಇನ್ನೇನು ಶ್ರಾವಣ ಬಂತು, ಆ ಟೈಮ್ನಾಗ ನಾವು ಜಲ್ದಿನ ಪ್ಲ್ಯಾನ್ ಈ ಥರ ಈ ಥರ ಅಂತ ಮಾಡ್ಕೊಂಡ್ರೆ ನಮ್ಗೆ ಹೆಲ್ಪ್ ಆಗ್ತೈತಿ, ತೊಗೊಳಕ್ಕೆ ಸಡನ್ನಾಗಿ ಹೋಗಿ ಈಜಿ ಆಗ್ತೈತಿ. ಇದೇ ಕಲರ್ ಬೇಕಾ ನಮಗೆ, ಇದಕ್ಕೆ ಸೂಟ್ ಆಗುವಂಥವು ಬೇಕಂತ ನಮ್ಮ ಮನೆಯವ್ರು ಅನ್ನತ್ತಿದ್ರು. ಸ್ಯಾರಿ ಮ್ಯಾಚಿಂಗ್ ಬ್ಲೌಸ್ ತೊಂದ್ರೆ ನೀ ಬ್ಲೌಸ್ ಮ್ಯಾಚ್ ಮಾಡಿ ಮಾಡಿ ಸ್ಯಾರಿ ತೊಗೊಳಕತ್ತಿಲ್ಲ ಅಂತ ಅನ್ನಕತ್ತಿದ್ರು ನನಗೆ. ಹಂಗೆ ಅದಾದಮೇಲೆ ಇನ್ನೊಂದು ನೋಡ್ರಿ, ಹಸಿ ಇರ್ತಾವಲ್ಲ ಹಲಸಿನ ಹಣ್ಣು, ಹಸಿವಿದ್ದು ಅಂದ್ರೆ ಅವು ಹಣ್ಣು ಆಗಂಗಿಲ್ಲ ಅಂತೇಳಿ ಕೆಲವೊಬ್ಬರು ಇದು ಮಾಡ್ತಾರೆ. ಹಾಗೇನಿಲ್ಲ, ಹಸಿ ಇರೋ ಹಲಸಿನ ಹಣ್ಣು ತೊಗೊಂಬಂದ್ರೂ ನಾವು ಈಸಿಯಾಗಿ ಮನೆಯೊಳಗೆ ಹಣ್ಣು ಹಾಕೋಬೋದು. ಹೆಂಗತ್ತಂದ್ರೆ ನೀವು ಇವಾಗ ನೋಡಿರೆಲ್ಲ ತುಂಬಾ ಒಂಚೂರ ಕಟ್ ಮಾಡೀನಿ ನಾನು, ತುಂಬ ಕಟ್ ಮಾಡಿ ತೆಗೆದು ಬಿಟ್ನಿ. ಅದ್ರೊಳಗಿನ ಹಾಲು ಸುಣ್ಣದ ಟೈಪ್ ಅದು ಫೆವಿಕಲ್ ಸೇಮನೇ ಇರ್ತೈತಿ, ಅದು ಫೆವಿಕಲ್ ಥರನ ಅದು ಲೀಕ್ ಆಗ್ತಿರ್ತೈತಿ. ಅದನ್ನು ಆದಷ್ಟು ನೀವು ನ್ಯೂಸ್ ಪೇಪರ ಅಥವಾ ಬಿಳಿ ಹಾಳೆ ಒಟ್ಟು ಯಾವುದೋ ಒಂದು ಹಾಳೆಯಿಂದ ನೀವು ಕ್ಲೀನಂಗೆ ಅದನ್ನ ಒರೆಸ್ಕೋಬೇಕಾಗ್ತೈತಿ. ಒರೆಸ್ಕೊಂಡ್ಬಿಟ್ಟು ಅದು ನೀವು ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಪದೇ ಪದೇ ಬರ್ತಾನೆ ಇರ್ತೈತಿ. ಸೇಮ್ ಫೆವಿಕಲ್ ಇರುತ್ತಲ್ಲ ಅದೇ ಸೇಮನೇ ಇರ್ತೈತಿ. ಮತ್ತು ಕೈಗದು ತಾಕಿರ ಅದು ಜಲ್ದಿ ಬಿಡಂಗೇನ ಇಲ್ಲದ. ಅದಕ್ಕೆ ಅದನ್ನೆಲ್ಲ ಮಾಡೋಕ್ಕಿಂತ ಮೊದ್ಲನ ನೀವು ಕೈಗೆಲ್ಲ ಎಣ್ಣೆ ಹಚ್ಕೊಂಡನ ಗಾಂಧಿ ಎಣ್ಣೆನೂ ಹಚ್ಕೊಂಡು ಈ ಕೆಲಸ ಮಾಡಬೇಕಾಗ್ತತಿ ಇದ್ರದ್ದು ಹಲಸಿನ ಹಣ್ಣಿಂದ. ಯಾಕಂದ್ರೆ ಭಾಳ ಜಿಗುಟ ಅಂಟ್ಕೊಂಡಂಗೆ ಆಗ್ತೈತಿ. ಅದನ್ನೆಲ್ಲ ನೀಟಾಗಿ ನೋಡಿರಿ, ನಾನು ಎಷ್ಟು ಒರ್ಸಿದ್ರೂ ಮತ್ತೆ ಅದು ಹಂಗನ ಬರ್ತಿರ್ತೈತಿ. ಏನು ತಲೆ ಕೆಡಿಸ್ಕೋಬೇಡ್ರಿ. ಅದನ್ನು ಒಂಚೂರು ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ನೀಟಂಗೆ ಒರೆಸ್ಕೊರಿ. ಒರೆಸ್ಕೊಂಡು ಒಂಚೂರು ಸುಣ್ಣನ ಹಚ್ಬೇಕಾಗ್ತೈತಿ. ನೋಡಿರಿ, ನಾನು ಈಗ ತೊಗೊಂಡನಲ್ಲ ಒಂದು ಸಣ್ಣ ಪೌಚನ್ನು ಸುಣ್ಣದ ತೊಗೊಂಡ ಅದಕ್ಕೆ ಹಚ್ಚಾತೇನೆ. ಫುಲ್ ಎಲ್ಲ ತುಂಬಕ್ಕೆಲ್ಲ ಹಚ್ಚಬೇಕು. ಈ ಕಡೆ ತುಂಬ ಮತ್ತು ಬಾಜುಕಿನ ಸೈಡ ಒಂಚೂರು ಕಚ್ಚು ಹಾಕೊಂಡು, ತೀರಾ ಕಚ್ಚೆಲ್ಲ ಹಾಕೋಬೇಡ್ರಿ, ಕೆಡುವ ಸಾಧ್ಯತೆ ಇರ್ತೈತಿ. ಒಂಚೂರು ಅದು ಕಾಯಿಗೆ ಪೆಟ್ಟು ಬಿತ್ತು ಕಚ್ಚು ಬಿತ್ತಂದ್ರೆ ಅದು ನಾವು ಎಷ್ಟು ಸೇಫ್ ಮಾಡಿಟ್ರು ಒಳಗಡೆ ಒಂಚೂರು ಕೆಟ್ಟಂಗೆ ಆಗ್ತತಿ, ವಾಸನೆ ಬಂದಂಗೆ ಆಗ್ತತಿ. ಆದಷ್ಟು ಈ ಥರನ ನಾನು ತೋರ್ಸತನಲ್ಲ, ಇದೇ ಥರನ ಫಾಲೋ ಮಾಡಿರಿ. ಸುಣ್ಣನ ಹಚ್ಚಿಬಿಟ್ಟ ನೀಟಂಗೆ ಏನು ಮಾಡ್ಬೇಕತ್ತಂದ್ರೆ ಒಂದು ನ್ಯೂಸ್ ಪೇಪರ ಅಥವಾ ಏನಾರೇ ಒಂದು ತೊಗೊಂಡು ಒಂಚೂರು ಕಚ್ಚಿ ಹಾಕ್ಬೇಕು ಅಷ್ಟೆ, ಭಾಳನ ಅಲ್ಲ. ಅದಕ್ಕೆ ತಾಕಬಾರ್ದು ನೋಡಿರಿ ಹಂಗೆ ಆ ಥರ ಅದು ಒಂಚೂರು. ಅದಕ್ಕಂದ್ರೆ ಸುಣ್ಣದ ಅಂಶ ಅದು ಹೀಟ್ ಜಾಸ್ತಿ ಇರ್ತೈತಿ ಅಂತ ಹೇಳ್ತಾರೆ, ಕಾವ ಹಣ್ಣು ಆಗ್ತತಿ ಜಾಸ್ತಿ. ಈ ಥರ ಒಂಚೂರು ತುಂಬದ ಹತ್ತಿರ ಮಾತ್ರ ಅದು ತುಂಬಕ್ಕೆ ತಾಗಿರ್ಬೇಕು ನೋಡಿರಿ. ಹಂಗೆ ಕಚ್ಚಿ ಹಾಕಿ ತೀರಾ ಅದು ತುಂಬಕ್ಕೆ ಏನು ಕಚ್ಚಿ ಹಾಕಿರಲ್ಲ ಅದ್ರೊಳಗೂ ಒಂಚೂರು ಸುಣ್ಣ ಹಾಕ್ರಿ. ಸುಣ್ಣದ ಪ್ರಮಾಣ ಏನಾಗ್ತೈತಿ ಅಂದ್ರೆ ಅದಕ್ಕೆಲ್ಲ ಅಂಟ್ಕೊಂಡು ಹೀರ್ಕೊಂಡಂಗೆ ಆಗ್ತೈತಿ, ಅದು ಹೀಟ್ ಆಗ್ತೈತಿ ಅದಕ್ಕೆ ಕಾಯಿಗೆ. ಈ ಈಗೇನು ನಾನು ಕೆ ಇದು ತೋರ್ಸತ್ತೀನಲ್ಲ ಕಾಯಿ, ಇಲ್ಲಿ ಎಲ್ಲಿನೂ ನೀವು ಚಾಕುವಿನಿಂದ ಅದು ಕಚ್ಚಿ ಹಾಕಬೇಡ್ರಿ. ಇದಾದ್ಮೇಲೆ ಏನು ಮಾಡೋದು ಅಂದ್ರೆ ಚಲೋದಂಗೆ ಒಂದು ನ್ಯೂಸ್ ಪೇಪರನ್ನು ನಾವು ಈಗೇನು ಸುಣ್ಣ ಹಚ್ಚಿವಲ್ಲ ಆ ಜಾಗಕ್ಕನ ಕಟ್ಟಿ ಬಿಡ್ಬೇಕು. ಈ ಥರ ಸುತ್ತಬೇಕು. ಒಂದು ದಾರದಿಂದರನೋ ಅಥವಾ ನೀವು ರಬ್ಬರಿಂದ್ರನೋ ಈ ಥರ ಗಟ್ಟಿಯಾಗಿ ಕಟ್ಕೋಬೇಕಾಗ್ತತಿ. ತುಂಬಕ್ಕೆ ಗಟ್ಟಿಯಾಗಿ ಕಟ್ಕೊಂಡ್ರೆ ಕಟ್ಕೋಬೇಕು. ಅದು ಸುಣ್ಣದ ಅಂಶ ಏನಿರ್ತೈತಿಲ್ಲ ಅದಕ್ಕೆಲ್ಲ ಈಜಿ ಆಗ್ತೈತಿ, ಅದು ಜಲ್ದಿನ ಹಣ್ಣು ಆಗಾಕ ಕಾಯಿ. ಇದನ್ನು ಸುಮಾರು ನಾವು ಎರಡು ದಿನ ಎರಡು ಅಥವಾ ಮೂರು ನಾಲ್ಕು ದಿನದೊಳಗೆ ಇದು ಹಣ್ಣು ಆಕತಿ. ಅದು ನೋಡ್ರಿ, ಈಗ ಒಂದು ಗೋಣಿ ಚೀಲದೊಳಗೆ ಎದ್ರಾಗರೆ ಹಾಕಿಬಿಟ್ಟು ಚಲೋ ತಂಗೆ ಸುತ್ತಿ ಇಟ್ಟು ಬಿಡ್ರಿ. ಅದನ್ನ ಮೂರು ನಾಲ್ಕು ದಿನ ಟಚ್ಚ ಮಾಡಬೇಡ್ರಿ. ಇವಾಗ ನಿಮ್ಮ ಮುಂದನ ಅದನ್ನು ಮೂರ್ನಾಲ್ಕು ದಿನದ ನಂತರ ನಾನು ಬಿಚ್ಚಿ ತೋರ್ಸಾತನ ನೋಡ್ರಿ. ಇವಾಗ ತೆಗೆದು ನಾನು ವಿಶು ವೇಟ್ ಮಾಡತ್ತಿದ್ದ, ಹಣ್ಣು ಆಗೈತೆ ನೋಡ್ಬೇಕಂತ ನೋಡ್ರಿ. ಪೇಪರ್ ಎಲ್ಲ ಸುತ್ತಿರೋ ತೆಗೆದು ನೀಟಂಗೆ ಒರೆಸ್ಕೊಂಡ ಅದ ಚೀಲ ಇಟ್ಕೊಂಡನಿ. ಅದು ವಿಡಿಯೋ ಮಾಡಿ ಇಟ್ಕೊಂಡಿದ್ನಿ, ಯಾರಿಗಾರ ಹೆಲ್ಪ್ ಆಗ್ತತಿ ಹಸಿ ಹಲಸಿನ ಹಣ್ಣು ತಂದವ್ರಿಗೆ ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ, ಅದನ್ನ ತೆಗಿಬೇಕಾದ್ರೂ ಅಷ್ಟೇ ಕೈಗೆ ಒಂಚೂರು ಗಾಂಧಿನಿ ಹಚ್ಕೋದು ಒಳ್ಳೇದು, ಯಾಕಂದ್ರೆ ಭಾಳನ ಅಂಟ್ಕೊತೈತಿ ಕಾಯಿ. ಎಲ್ಲನೂ ನೀಟಂಗೆ ಬಿಡಿಸಿ ಎತ್ತಿ ಇಟ್ಕೊಂಡ್ಬಿಟ್ರೆ ಆಯಿತು. ಇದರಿಂದ ಹೋಳಿಗೆನೂ ಮಾಡ್ಬೋದು, ಪಾಯಸ ಮಾಡ್ಬೋದು, ಎಲ್ಲಿ ಏನೆಲ್ಲ ಮಾಡ್ಬೋದು. ಯಾರಿಗೆಲ್ಲ ಇಷ್ಟ ಹಲಸಿನ ಹಣ್ಣು ಕಮೆಂಟ್ ಮೂಲಕ ತಿಳಿಸ್ರಿ. ಇದು ಮಲೆನಾಡಾಗ ಜಾಸ್ತಿ ಸಿಗ್ತೈತಿ, ನಮ್ಮ ಸೈಡ್ ಅಂತೂ ಇದು ಸಿಗೋದು ಕಡಿಮೆನ ಅಂತ ಹೇಳ್ಬೋದು. ನಾನು ಎಲ್ಲಿ ನೋಡಿಲ್ಲ ನಮ್ಮ ಸರಡ್ದಾಗ ಅಷ್ಟೊಂದು ಹಲಸಿನ ಗಿಡಗಳಾಗಲಿ ಹಲಸಿನ ಹಣ್ಣಾಗಲಿ. ಜಾಸ್ತಿ ನೋಡಿರೋದಂದ್ರೆ ಮಂಗ್ಳೂರು ಸೈಡನ್ನು ನೋಡೀನಿ ನಾನು. ಇದಾದ್ಮೇಲೆ ನೆಕ್ಸ್ಟ್ ನಾನು ತೋರ್ಸೀನಿ ಹೇಳಿದ್ನಲ್ಲ ಮುದ್ದೆ recipe ಅಂತೇಳಿ. ಏನಿಲ್ಲರಿ, ಎಣ್ಣೆ ಕಾಯಕ್ಕಿಟ್ಟು ಅದ್ರೊಳಗೆ ಕರಿಬೇವು ಮತ್ತು ಕಡ್ಲೆಬೇಳೆ ಉದ್ದಿನಬೇಳೆ ಇದೇ ಥರ ಮೆಣ್ಸಿನ್ಕಾಯಿ ಉಪ್ಪಿಟ್ಟಿಗೆ ಹೆಂಗೆ ಒಗ್ಗರಣೆ ಹಾಕ್ತಿರಲ್ಲ ನೀವು ಅದೇ ಸೇಮ ಒಗ್ಗರಣೆ ಹಾಕಬೇಕಾಗ್ತೈತಿ. ಉಳ್ಳಾಗಡ್ಡಿ ಮತ್ತು ಅರ್ಶಿಣದ ಪುಡಿ ಒಗ್ಗರ್ಣೆನ ಸೇಮ್ ಒಗ್ಗರಣೆ ಹಾಕಿಬಿಟ್ಟು ನಮಗೆ ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ನಾವು ಮಾಡ್ಕೋತಿರ್ತೀವಲ್ಲ, ನಮಗೆ ಅಂದಾಜು ಗೊತ್ತಾಗ್ತೈತಿ. ಅಷ್ಟನ್ನು ನೀರು ಹಾಕೋಬೇಕು. ಇವಾಗ ನಾನು ಒಂದೆರಡು ಗ್ಲಾಸ್ ನೀರು ಹಾಕೇನಿ. ಅದಕ್ಕೆ ಉಪ್ಪು ಮತ್ತು ಖಾರ ಸರಿಯಾದ ಪ್ರಮಾಣ ಐತಿಲ್ಲ ಅಂತ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಜೋಳದ ಹಿಟ್ಟು ಹಾಕಿ ಗಂಟು ಆಗದೆ ಇರುವ ಥರ ಚಲೋ ತಂಗೆ ತಿರುವ್ಯಾಡಬೇಕು. ಮತ್ತು ಬಿಸಿ ಬಿಸಿ ಮುದ್ದಿಗೆ ತುಪ್ಪ ಹಾಕೊಂಡು ತಿಂದ್ರೆ ಭಾಳನ ಚಲೋ. ಈಗ ಮಳೆಗಾಲದಾಗ ಹೆಲ್ತಿಗೂ ಭಾಳನ ಚಲೋ ಇದೆ, ಯಾರು ಬೇಕಾದರೂ ತಿನ್ಬೋದು. ನಾನು ಶಾರ್ಟ್ಸ್ ಒಳಗೂ ಹೇಳಿದ್ನಿ ಇದನ್ನು recipe ತೋರಿಸ್ತಾನಂತ, ಇವಾಗ ತೋರ್ಸೀನಿ ನೋಡ್ರಿ. ನೋಡಿದ್ರಿ ಅಂದ್ರೆ ಮಾಡ್ಬೇಕಂತ ಇಂಟ್ರೆಸ್ಟ್ ಇತ್ತರ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಆಗಿರ್ತೈತಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮಗೆ ನಮ್ಮ ಭಾಷೆ ಇಷ್ಟ ಆಗಾಗ್ತಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ರೆಡಿ ಆಯಿತು ನಮ್ಮ ಮುದ್ದೆ. ಇನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಬಿಸಿ ಬಿಸಿಯಾಗಿ ತಿಂದ್ರೆ ಭಾರಿ ಚಲೋ ಆಗಿರ್ತೈತಿ. ಯಾರು ಬೇಕಾದರೂ ತಿನ್ಬೋದು ಇದನ್ನು. ಶಾರ್ಟ್ಸ್ ಒಳಗೆ ಶಾರ್ಟ್ ಕ ಇದ್ರೊಳಗೆ ತೋರ್ಸೀನಿ, ಕಂಪ್ಲೀಟಾಗಿ ತೋರಿಸಿರಲಿಲ್ಲ. ಇವಾಗ ನಾನು ಇವತ್ತಿನ ವಿಡಿಯೋದಾಗ ಕಂಪ್ಲೀಟಾಗಿ ತೋರ್ಸೇನಿ. ಟ್ರೈ ಮಾಡಿರಿ, ಯಾರಾದ್ರೂ ಟ್ರೈ ಮಾಡಿದ್ರು ಅಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಯ್ತು ರೀ, ಬಿಸಿ ಮುದ್ದೆ ರೆಡಿ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.